ಹಾಯ್, ನಿಮಗೆ ಮುಂಜಾನೆ ಎದ್ದ ನಂತರ 5 ನಿಮಿಷದ ಮ್ಯಾಜಿಕ್ ಗೊತ್ತೇ? ನಾನು ಹೇಳ್ತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆನಲ್ಲಿ ಇದ್ದಾಗ ನಾವು ಎದ್ದ ತಕ್ಷಣ ನಮಗೇನಾಗಿರ್ತದೆ ಅಂದರೆ, ನಾವು ನಿದ್ರಾವಸ್ಥೆಯಿಂದ ಜಾಗೃತಾವಸ್ಥೆಗೆ ಬಂದಿರ್ತೀವಿ. ಜಾಗೃತಾವಸ್ಥೆ ಬಂದಾಗ ನಮ್ಮ ಮನಸ್ಸು ನಾವು ಹೇಳ್ದಂಗೆ ಕೇಳ್ತದೆ ಅನ್ನೋ ವಿಚಾರ ನಿಮಗೆ ಬಹುಶಃ ಗೊತ್ತಿರಲಿಕ್ಕಿಲ್ಲ. ನಮ್ಮ ಮನಸ್ಸು ಎಲ್ಲ ಕಾರ್ಯವನ್ನು ನಿರ್ವಹಿಸುತ್ತದೆ. ಅದಕ್ಕೋಸ್ಕರ ನೀವು ಬೆಳಗ್ಗೆ ಎದ್ದ ತಕ್ಷಣ ನನಗೆ ಇಂಥ ಕೆಲಸ ಆಗಬೇಕಾಗಿದೆ, ಇವತ್ತು ನನ್ನ ಜೀವನ ಸುಗಮವಾಗಲಿ, ಅಥವಾ ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾನು ಇವತ್ತು ಭೇಟಿ ಮಾಡ್ತಾ ಇದ್ದೀನಿ, ಅವನು ಸಿಗಬೇಕು ಅಂಥೇಳಿ ನೀವು ಯೋಚನೆ ಮಾಡಿದರೆ, ಅಥವಾ ಒಂದು 2-3 ದಿವಸದಲ್ಲಿ ಸಿಗಬೇಕು, ಅಥವಾ ಇಂಥ ಒಂದು ಕೆಲಸ ಆಗಬೇಕಾಗಿದೆ, ಅಂಥ ಕೆಲಸ ಯಶಸ್ವಿ ಆಗಬೇಕು ಅಂಥೇಳಿ ನಿಮ್ಮ ಮನಸ್ಸಿಗೆ ಒಂದು ಕಮಾಂಡ್ ಕೊಟ್ಟರೆ, ಆ ಕಮಾಂಡ್ನಿಂದ ನಿಮ್ಮ ಮನಸ್ಸು ನೀವು ಹೇಳಿದಂತೆ ಚಾಚೂ ತಪ್ಪದೆ ಕೆಲಸ ಮಾಡ್ತದೆ. ಅದು ಅದರಲ್ಲಿ ಖಂಡಿತ ಬೇರೆ ಏನೂ ಇಲ್ಲ. ಅದು ನಮ್ಮ ಮನಸ್ಸು ಬೇರೆಯವ್ರ ಮನಸ್ಸಿನ ಜೊತೆಗೆ ಪ್ರೇರೇಪಿಸ್ತದೆ. ಅಕಸ್ಮಾತ್ ನಾವು ಒಬ್ಬರು ವ್ಯಕ್ತಿಯನ್ನು ನೋಡಬೇಕಾಗಿದೆ ಅಂತ ಇಟ್ಕೊಂಡ್ರೆ, ಅಂಥ ಆ ವ್ಯಕ್ತಿ ಹೆಸರು ಹೇಳಿ ಅಂಥವ್ರು ನಾನು ಕಾಣಬೇಕು ಅಂತ ಹೇಳಿದಾಗ ಅವರು ಧುತ್ತೆಂದು ನಿಮಗೆ ಅದೇ ದಿನ ಬಂದು ಭೇಟಿ ಆಗ್ತಾರೆ. ಇದು ಆಶ್ಚರ್ಯಕರ ಸಂಗತಿ. ಆದರೂ ಇದು ನನ್ನ ಅನುಭವಕ್ಕೆ ಬಂದ ಮಾತು. ಆದ್ದರಿಂದ ನೀವು ಇದಕ್ಕೆ ಕಾಸು ಕೊಡಬೇಕಾಗಿಲ್ಲ, ಏನಿಲ್ಲ. ನೀವು ನನ್ನ ವಿಡಿಯೋ ನೋಡಿದ ನಂತರ ನೀವೇ ಸ್ವತಃ ಅನುಭವಿಸಿ ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ, ಹೌದು ನಾನು ಹೇಳಿದ್ದು ಸರಿ ಇದೆ ಅಂತ ನಿಮಗೆ ಅರ್ಥವಾದೀತು. ನಮಸ್ಕಾರ. ನಾವು ಹೇಳಿದ ನಂತರ ನಿಮಗೆ ಈ ವಿಷಯ, ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ. ಧನ್ಯವಾದಗಳು.